ಕೆಲವರು ಜೀವನ ಮುಗಿಸಿ ಹೋಗ್ತಾರೆ, ಕೆಲವರು ಬದುಕಿ ಹೋಗ್ತಾರೆ. ಕೆಲವರು ಜೀವನವನ್ನು ಮುಗಿಸಿ ಹೋಗ್ತಾರೆ, ಕೆಲವರು ಬದುಕಿ ಹೋಗ್ತಾರೆ. ಬದುಕಿ ಹೋಗೋದು ಭಾಳ ಇಂಪಾರ್ಟೆಂಟು. ಅವರು ಮಡಿದ ಮೇಲೂ ಇಲ್ಲಿ ಬದುಕ್ತಾರಲ್ಲ, ಅದು ನಿಜವಾದಂಥ ಜೀವನ. ಸತ್ತ ನಂತರವೂ ಭೌತಿಕ ಒಂದು ದೇಹ ಸತ್ತ ಮೇಲೆ ಕೊಳೆಯೋಕ್ಕೆ ಶುರುವಾಗುತ್ತೆ. ಎಷ್ಟು ಗಂಟೆಗಳ ಒಳಗೆ ನಾವು ಯಾವ ಥರ ಸಂಸ್ಕಾರ ಮಾಡ್ತೀವಿ, ಆಪ್ತರು, ಇಷ್ಟರು, ನೆಂಟರು, ಬಂಧುಗಳು, ಅವ್ರು ಯಾರು ಬಂದು ಕೆಲವು ಟೈಮ್ ನೋಡ್ತಿರ್ತಾರೆ, ಇನ್ನೂ ಎಷ್ಟೊತ್ತಪ್ಪ ಅಂತಾರೆ. ಕೊಳೆಯೋಕ್ಕೆ ಶುರುವಾಗ್ಬಿಡುತ್ತಲ್ರಿ. ಸತ್ತ ಮೇಲೆ ಮನುಷ್ಯ ಕಸಾನೆ, ಯಾರು ಸತ್ತರೂ ಅಷ್ಟೇ. ಸತ್ತ ಮರುಕ್ಷಣದಿಂದ ಮನುಷ್ಯ ಕಸ. ಅದೊಂಥರ ಹೇಳ್ತಾರಲ್ಲ, ಹಸಿ ಕಸನ ಒಣ ಕಸನ ಅಂದರೆ ಅದು ಒಂಥರ ಹಸಿ ಕಸಕ್ಕೆ ಸಮ. ನನ್ನನ್ನು ಸೇರಿಸಿ ಹೇಳ್ತಾ ಇದ್ದೀನಿ ಈ ಮಾತನ್ನು. ಹಾಗಿದ್ದಾಗ ಅದು ಆವಾಗ ಏನಾಗುತ್ತೆ, ಒಂದು ಮೆಲುಕು ಹಾಕಲಾಗ ಸಿಂಹಾವಲೋಕನ ಮಾಡ್ತಾರೆ. ಅವಾಗ ಹೆಂಗೆ ಬದುಕಿದ್ರು ಇವರು, ಏನೇನು ಮಾಡಿದ್ರು, ಏನೇನು ಗುರುತು, ಹೆಜ್ಜೆ ಗುರುತನ್ನು ಬಿಟ್ಟು ಹೋದ್ರು ಇವರು, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅಂಥವರು ಮಾತ್ರ ಅವರು ಭೌತಿಕವಾಗಿ ಇಲ್ಲದ ಕಾಲಘಟ್ಟದಲ್ಲಿಯೂ ಸದೃಢವಾಗಿ, ಸಶಕ್ತವಾಗಿ, ಯೌವನ ಭರಿತರಾಗಿ, ಯುವ ಶಕ್ತಿಯಾಗಿ ಇರಬಲ್ಲರು ಅವರು. ಅವ್ರ ಕೃತಿಗಳು ಆ ಥರ ಮಾಡಿಸ್ತಿರುತ್ತೆ ಅಂತ. ಬರೀ ಕೃತಿ ಅಂತಲ್ಲ, ಅವ್ರು ಏನೇ ಕೆಲಸ ಇದ್ದರೂ ಕೂಡ ಆ ಥರ ಮಾಡಿಸಲ್ಪಡುತ್ತೆ ಅಂತ ಹೇಳಿ. ನರಸಿಂಹಮೂರ್ತಿ ಅವರಿದ್ದಾರೆ, ಗೌರಿಬಿದನೂರಿಂದ ಕಾಲ್ ಮಾಡಿರ್ಬೇಕು ಅವರು. ನರಸಿಂಹಮೂರ್ತಿ ಅವರೇ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಹೇಳಿ ನರಸಿಂಹಮೂರ್ತಿ ಅವರು. ಹ್ಞೂ ಹ್ಞೂ
ಸರ್, ಈಗ ಸರ್ ಒಂದು 15 ಒಂದು 20 ಪ್ರತಿ ಬರೆದಿದ್ದೀರ ಸರ್, ಒಂದು ರಾವಣಾಸುರ.
ಹ್ಞೂ ಹೇಳಿ, ಕೇಳಿಸ್ತಿದೆ.
ಸರ್ ನಮಸ್ಕಾರ ಸರ್. ಸರ್ ಒಂದು 20 30 ಒಂದು ಪ್ರತಿ ಬರೆದಿದ್ದೀರ ಸರ್ ಅವರು.
ಹ್ಞೂ
ರಾವಣಾಸುರ, ಪಾತಾಳ ಹೋಮ, ಮತ್ತೆ ಒಂದು ದ್ರೌಪದಿ ವಸ್ತ್ರಾಭರಣ, ಮತ್ತೆ ವಿರಾಟ್ ಪೌರ,
ಹ್ಞೂ ಹ್ಞೂ ಹ್ಞೂ
ಗಿರಿಜಿ ಕಲ್ಯಾಣ,
ಹ್ಞೂ
ಗಿರಿಜಾ ಕಲ್ಯಾಣ, ಮತ್ತೆ ಇದೆಲ್ಲನೂ ಒಂದು 23 ಈ ಥರ ಒಂದು ಎಲ್ಲ ಪ್ರತಿಗಳು ಬರೆದಿದ್ದಾರೆ ಸರ್ ಅವರು. ನಮ್ಮ ಅಪ್ಪ ಅವರು ಅವರಿಗೆ ಮಾಸ್ಟ್ರು ಸರ್ ಅವರು.
ಹ್ಞೂ ಓಕೆ. ಹ್ಞೂ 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 ನೀವು TV ವಾಲ್ಯೂಮನ್ನು ಮ್ಯೂಟ್ ಮಾಡ್ಕೊಂಡು ಮಾತಾಡಿ ನರಸಿಂಹಮೂರ್ತಿ ಅವರೇ, ಎಕೋ ಆಗ್ತಿರುತ್ತದು, ಎರಡೆರಡು ಬಾರಿ ಕೇಳಿಸ್ತಿರುತ್ತೆ ನಿಮಗೆ ಅಂತೇಳಿ. ಇರಲಿ. ಹಾಗೆ ನಾವು ಭೈರಪ್ಪನವರು ಕಂಫರ್ಟ್ ಝೋನಲ್ಲಿ ಇರಬಹುದಾಗಿತ್ತೇನೋ. ಸಾಹಿತಿಗಳು ತಾನು ಈಗ ಸಪೋಸ್ ಒಬ್ಬ ಕ್ರಿಕೆಟರು ಯಾವುದೋ ಒಂದು ಶಾರ್ಟಲ್ಲಿ ಪರ್ಫೆಕ್ಟ್ ಇದ್ದಾನೆ ಅಂದಾಗ ಅದನ್ನೇ ಅವನು ಆಟ ಆಡ್ಕೊಂಡು ಇರಬಹುದೇನೋ. ಆದರೆ ಕೆಲವರು ಹಾಗಲ್ಲ. ಯಾವುದೋ ಒಂದು ಕಾಲಘಟ್ಟದಲ್ಲಿ ಒಂದೇನೋ ಸವಾಲು ಬರುತ್ತೆ. ಆಶ್ಲೆ ಜೈಲ್ಸು ಸಚಿನ್ ತೆಂಡೂಲ್ಕರ್ ಅವ್ರಿಗೆ ಒಂದು ನೆಗೆಟಿವ್ ಲೈನಲ್ಲಿ ಬೌಲಿಂಗ್ ಮಾಡ್ತಾ ಇದ್ದದ್ದು ಆಶ್ಲೆ ಜೈಲ್ಸ್ ಸಚಿನ್ ತೆಂಡೂಲ್ಕರ್ಗೆ. ಸೊ ಆ ನೆಗೆಟಿವ್ ಬೌಲಿಂಗ್ ಲೈನ್ ಲೆಂತ್ಗೆ ಅಡ್ಜಸ್ಟ್ ಆಗಿ ಆಡಬೇಕಲ್ಲ ಸಚಿನ್ನು. ಶೇನ್ ವಾರ್ನ್ ಏನೋ ಒಂದು ಸ್ಪಿನ್ ಮಾಡ್ತಾ ಇದ್ದಾರೆ, ನನಗಿದು ಆಡೋಕ್ಕಾಗಲ್ಲ ಅಂದಾಗ ಬೆಳಗಿನ ಜಾವ 4 ಗಂಟೆಗೆ ಬಂದು ಒಂದು 30-40 ಜನ ಲೆಗ್ ಸ್ಪಿನ್ನರ್ನ ಕರ್ಕೊಂಡು ಬಂದು ಅದಕ್ಕೆ ನೆಟ್ಸಲ್ಲಿ, ಮುಂಬೈ ನೆಟ್ಸಲ್ಲಿ ಪ್ರಾಕ್ಟೀಸ್ ಮಾಡಿದ ಮೇಲೇ ಶೇನ್ ವಾರ್ನ್ಗೆ ಕನಸಲ್ಲಿ ಕಾಡುವಂತೆ ಸಚಿನ್ ಹೊಡೆಯೋಕ್ಕೆ ಸಾಧ್ಯ ಆಗಿದ್ದು. ಸುಮ್ಮನೆ ಎದ್ದು ಬಂದು ಸಚಿನ್ನು ಶೇನ್ ವಾರ್ನ್ಗೆ ಆ ಥರ ಹೊಡೆದು ಬಿಡೋಕ್ಕಾಗಲ್ಲ. ಹಿಂದೆ ಒಂದು ತಪಸ್ಸಿರುತ್ತೆ, ಒಂದು ಶ್ರದ್ಧೆ ಇರುತ್ತೆ. ಎಂಥ ದೊಡ್ಡ ಬ್ಯಾಟ್ಸ್ಮನ್ ಆಗಿದ್ದರೂ ಕೂಡ ಏನೋ ಇದು ಒಬ್ಬ ನನ್ನ ಒಂದು ವೀಕ್ನೆಸ್ ಕಂಡು ಹಿಡಿದಿದ್ದಾನೆ ಅಂತ ಬಂದಾಗ ಅದಕ್ಕೆ ರೆಡಿ ಆಗೋದೇ ರಿಯಲ್ ಒಬ್ಬ ಬ್ಯಾಟ್ಸ್ಮನ್ ಆಗ್ತಾನೆ ಅಂತ ಹೇಳಿ. ಅದೇ ರೀತಿ ಇಲ್ಲಿ ಭೈರಪ್ಪನವರು ಬೇರೆ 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 ಪ್ರಾಕಾರಗಳನ್ನ ಟ್ರೈ ಮಾಡ್ಕೊಂಡು ಹೋದರು. ಸಕ್ಸಸ್ ಸಿಗಬಹುದು, ಹಳೆ ಓದುಗರನ್ನ ಕಳ್ಕೊಳ್ಬಹುದು, ಹೊಸ ಓದುಗರು ಜಾಯ್ನ್ ಆಗಬಹುದು. ಅದರ ಭೀತಿನೂ ಕಾಡಲಿಲ್ಲ, ಭಯವೂ ಕಾಡಲಿಲ್ಲ, ಆತಂಕವೂ ಕಾಡಲಿಲ್ಲ. ಜನಪ್ರಿಯತೆ ಕುಸಿಯುತ್ತೆ ಅಂತಲೂ ಅವರು ಅಂದ್ಕೊಳ್ಳಿಲ್ಲ, ಜನಪ್ರಿಯತೆ ಹೆಚ್ಚಾಗಲೇಬೇಕು ನನಗೆ ಅಂತ ಜಿದ್ದಿಗೂ ಬೀಳಲಿಲ್ಲ. ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಈ ಜರ್ನಿಯಲ್ಲಿ ಕೆಲವ್ರನ್ನ ಕಳ್ಕೊಂಡ್ರು, ಕೆಲವ್ರನ್ನ ಪಡ್ಕೊಂಡ್ರು. ಒಂದು ಕಾಲ ಇನ್ಮೇಲೆ ನಾನು ಭೈರಪ್ಪನವ್ರು ಓದಲ್ಲ ಅಂತ ಬಿಟ್ಟವರು ಇದ್ದಾರೆ. ಆ ಯಾರು ಬಿಟ್ಟ ಕಾಲಘಟ್ಟದಿಂದ ಇವ್ರನ್ನ ನಾನು ಓದ್ತೀನಿ ಅಂತ ಡಿಸೈಡ್ ಮಾಡಿದಂಥ ಹೊಸಬರು ಇದ್ದಾರೆ. ಇದೀಗ ಮತ್ತೊಬ್ಬರು ಕಲಬುರಗಿಯಿಂದ ಕರೆ ಮಾಡಿದ್ದಾರೆ, ಮಾತಾಡ್ತೀನಿ ಅವ್ರನ್ನ. ನಮಸ್ಕಾರ,
ನಮಸ್ಕಾರ ಸರ್.
ನಿಮ್ಮ ಹೆಸರು ಗೊತ್ತಾಗಲಿಲ್ಲ ನನಗೆ.
ನನ್ನ ಹೆಸರು ಲೋಹಿತ್ ಪಾಟೀಲ್ ಅಂತೇಳಿ.
ಲೋಹಿತ್ ಅವರೇ ಹೇಳಿ.
ಹಾಂ ಸರ್, ಹಿರಿಯರಾದಂಥ ಭೈರಪ್ಪಜಿಯವರು ನಿಧನರಾಗಿದ್ದು ಕನ್ನಡ ಸಾಹಿತ್ಯಕ್ಕೆ ಬಹಳಷ್ಟು, ಕರ್ನಾಟಕಕ್ಕೆ ಮತ್ತು ಸತ್ಯ ಅಂಶವನ್ನು ಬಹಿರಂಗಪಡಿಸಿರ್ತಕ್ಕಂಥವರೇ ಭೈರಪ್ಪನವರು.
ಹ್ಞೂ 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 ಹ್ಞೂ
ಬಹಳ ಖುಷಿ ಇದೆ. ಅವರ ಅನೇಕ ಲೇಖನಗಳು ನಾನು ಓದಿದ್ದೀನಿ.
ಹ್ಞೂ
ನಾನು 2007ರಲ್ಲಿ RSS ಪ್ರಚಾರಕನಾಗಿದ್ದೆ ನಾನು.
ಓಕೆ.
ಆ ಸಮಯದೊಳಗೆ ಒಂದು ಕೃತಿಯನ್ನು ಬರೆದಿದ್ರು ಅವರು, ಒಂದು ಆವರಣ ಅಂತ ಹೇಳಿ ಬುಕ್.
ಹ್ಞೂ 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 ಹೌದು ಹೇಳಿ. ಹ್ಞೂ
ಆವರಣ ಬುಕ್ಕನ್ನು ನಾನು ಪ್ರಚಾರಕನಾಗಿದ್ದಾಗ ಬ್ಯಾಗಲ್ಲಿ ಹಾಕೊಂಡು ಹಳ್ಳಿ ಹಳ್ಳಿ 50 ರೂಪಾಯಿಗೆ ಒಂದು ಬುಕ್ಕನ್ನು ಮಾರಾಟ ಮಾಡಿದ್ದೀನಿ ಇವ್ರ ಬುಕ್ಕನ್ನು.
ಓಕೆ. ಹ್ಞೂ
ಅದಕ್ಕೆ ಇವರು ನಿಧನರಾಗಿದ್ದು ನಾನು ಮಧ್ಯಾಹ್ನ ಗೊತ್ತಾಯ್ತು ನನಗೂ ಕೂಡ ರೀ.
ಹ್ಞೂ
ಅದಕ್ಕೆ ಈಗ ನಿಮ್ಮ TV ನೋಡ್ತಾ ಇದ್ದೆ, ಭಾಳ ಅವರೊಂದು ಅವ್ರ ಆತ್ಮಕ್ಕೆ ಶಾಂತಿ ಕೋರಿ ಅವರು ಅನೇಕ ಸತ್ಯ ವಿಷಯಗಳನ್ನು ಅವರು ಸಾಹಿತ್ಯದಲ್ಲಿ ಸತ್ಯವನ್ನು ಶೋಧನೆ ಮಾಡಿ ಬರೀತಾ ಇದ್ರು.
ಹ್ಞೂ ಹ್ಞೂ
ಅದು ಬಹಳ ಸಾಹಿತ್ಯ ಕ್ಷೇತ್ರಕ್ಕೆ ದೊಡ್ಡ ಕೊಡುಗೆ ಅಂತ ನನಗನ್ನಿಸ್ತದೆ.
Thank you Lohith ಅವರೇ, thank you.
ಆಯ್ತು, ಹಿಂದೂ ಧರ್ಮದಲ್ಲಿ ಬಹಳ.
Okay, thank you so much.